ಇವತ್ತಿನ ಜಗತ್ತು ನಿಂತಿರೋದೇ ಕಾಂಪಿಟೇಷನ್ ಮೇಲಲ್ವಾ? ಅದಿಲ್ಲ ಅಂತಂದ್ರೆ ನಮ್ ಜೀವನ ತುಂಬಾ ಸ್ಲೋ ಆಗಿ ಹೋಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದೇ ಗಾಡಿಗಳ ಬ್ರ್ಯಾಂಡ್ಗಳು ಕಾಂಪಿಟೇಷನ್ಗೆ ರೆಡಿ ಆಗ್ತಾ ಇಲ್ಲ ಅಂತಂದ್ರೆ ಮೂಟೆ ಕಟ್ಟಕ್ಕೆ ರೆಡಿ ಆಗ್ಬೇಕು ಅಂತ ಅರ್ಥ. ಅಂತದೇ ಒಂದು ಗಾಡಿ ಹೀರೋ ಕಡೆಯಿಂದ Xtreme one twenty five R. Direct competition ಬಂದು ಟಿ ವಿ ಎಸ್ ರೈಡರ್ಗೆನೆ, ಆಲ್ಮೋಸ್ಟ್ ಒಂದು ಕಾಲ್ ಲಕ್ಷದ ಪ್ರೈಸ್ ರೇಂಜ್ ಅಲ್ಲಿ.
May be afraid of Brock.
ಇದು ಸ್ಕೂಟರ್ ಬೆಲೆಯಲ್ಲಿ ಸಿಗ್ತಾ ಇರುವಂತ ಬೈಕ್ಗಳು ಅಂತಾನೆ ಹೇಳ್ಬೋದು. ರೈಡರ್ಗಿನ್ನ ಕಂಪೇರ್ ಮಾಡಿದ್ರೆ ಸ್ಟೈಲಿಶ್ ಆಗಂತೂ ಇದೆ. ಸ್ಟೈಲಿಶ್ ಆಗ್ಬೇಕು ಅಂತಂದ್ರೆ ಫೈಬರ್ ಅಥವಾ ಪ್ಲಾಸ್ಟಿಕ್ ಪಾರ್ಟ್ಸ್ ಜಾಸ್ತಿ ಇರ್ಲೇಬೇಕಾಗತ್ತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಅದನ್ನೆಲ್ಲ ಯೋಚನೆ ಮಾಡ್ಕೊಂಡ್ ಕೂತ್ಕೊಳಕ್ ಆಗಲ್ಲ. ಯಾಕಂತಂದ್ರೆ
No comments, no comments.
ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಏಳು C C single cylinder four stroke engine ಇದೆ. ಹನ್ನೊಂದೂವರೆ ಬಿ ಎಚ್ ಪಿ, ಹತ್ತುವರೆ ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ. ಫೈವ್ ಸ್ಪೀಡ್ ಗೇರ್ ಬಾಕ್ಸ್ ಇದೆ. Single channel A B S ಕೊಟ್ಟಿದ್ದಾರೆ. ಎಲ್ ಸಿ ಡಿ ಡಿಸ್ಪ್ಲೇ ಕೂಡ ಇದೆ. ಹತ್ತು ಲೀಟರ್ ಟ್ಯಾಂಕಿಗೆ ಐವತ್ತೈದರಿಂದ ಅರವತ್ತು ಮೈಲೇಜ್ ಬರುತ್ತೆ. ಒಂಥರ ಪರವಾಗಿಲ್ಲ ಅಂತಾನೆ ಹೇಳ್ಬೋದು. ಎಕ್ಸ್ಟ್ರೀಮ್ ಒನ್ ಸಿಕ್ಸ್ಟಿಯ ಚಿಕ್ಕ ವರ್ಷನ್ ಗಾಡಿ ಇದು. ಫ್ರಂಟ್ ಲುಕ್ ಬಂದು ಕವಾಸಕಿಯ ಝಿ ತೌಸಂಡ್ ತರ ಇದೆ.
ಯಾಕಣ?
ಒಟ್ನಲ್ಲಿ ಕಾಸು ಕಡಿಮೆ ಇದೆ, ಸ್ವಲ್ಪ ಸ್ಟೈಲಿಶ್ ಆಗಿರೋ ಗಾಡಿ ತಗೋಬೇಕು ಅನ್ನೋರು ಇದು ಒಂದನ್ನ ಆಪ್ಷನ್ ಆಗಿ ಇಟ್ಕೋಬಹುದು.